ಧ್ಯಾನ ಈ ವಿಷಯವನ್ನೇ ತೆಗೆದುಕೊಂಡು ನಿಮ್ಮ ಮುಂದೆ ವಿವರಗಳನ್ನು ಇಡ್ತೇವೆ. ನಮ್ಮ ಬುದ್ಧಿಯನ್ನು ಪ್ರಚೋದಿಸುವ, ನಮ್ಮ ಅರಿವನ್ನು ಜಾಗೃತಗೊಳಿಸುವ ಒಂದು ಅಷ್ಟಾಂಗ ಯೋಗದೊಳಗೆ ತಪಸ್ಸಿನಲ್ಲಿ ಕಂಡುಕೊಂಡಂತಹ ಒಂದು ದಾರಿ. ನಾವು ಎಲ್ಲ ಜೀವನದೊಳಗೆ ಬಹಳ ಕಷ್ಟ ನಷ್ಟಗಳನ್ನು ನಿತ್ಯ ಅನುಭವಿಸ್ತಾ ಇರ್ತೇವೆ. ಈ ಕಷ್ಟ ನಷ್ಟಗಳನ್ನು ನಾವು ಪರಿಹರಿಸಿಕೊಳ್ಳುವುದಕ್ಕೆ ಎಲ್ಲೆಲ್ಲಿಯೋ ಹೋಗ್ತಾ ಇರ್ತೇವೆ. ಎಲ್ಲೆಲ್ಲಿಯೋ ನಾವು ಬೇಕಾದಷ್ಟು ಹಣ, ಸಮಯ, ವೇಳೆ ಎಲ್ಲವನ್ನು ನಾವು ವಿನಿಯೋಗ ಮಾಡಿದರೂ ಕೂಡ ಫಲಗಳು ಸಿಗಬಹುದು, ಸಿಗದಿರಬಹುದು. ಆದರೆ ಧ್ಯಾನವನ್ನು ಮಾಡಿದರೆ 100ಕ್ಕೆ 100 ನಮಗೆ ಪರಿಣಾಮಗಳು ದೊರೀತವೆ. 100ಕ್ಕೆ 100 ನಮಗೆ ಪರಿಣಾಮಗಳು ಸಿಗ್ತವೆ. ಧ್ಯಾನ ಮೊದಲು ನಾವು ಕಲ್ತ್ಕೋಬೇಕು. ಧ್ಯಾನವನ್ನು ಕಲಿತ್ಕೊಂಡ್ರೆ ಧ್ಯಾನ ಮಾಡಲಿಕ್ಕೆ ಬರ್ತದೆ. ಧ್ಯಾನ ಕಲಿದೆ ಹೋದರೆ ಧ್ಯಾನ ಮಾಡಲಿಕ್ಕೆ ಬರೋದಿಲ್ಲ. ಅ ಆ ಇ ಈ ನಾವು ಅಂಗನವಾಡಿ, pre KG, LKG ಎಲ್ಲ ಕಲ್ತ ಮೇಲೆ ಅ ಆ ಇ ABCD ಬರ್ತದೆ. ಎಷ್ಟು ಕಾಲ ಕಲಿತೀವಿ? ಅನ್ನ ಮಾಡೋದು ಎಷ್ಟು ಸಮಯವನ್ನು ವಿನಿಯೋಗಿಸಿದ್ರೆ ನಮಗೆ ಅನ್ನ ಸಾರು ಪಲ್ಯ ಮಾಡಲಿಕ್ಕೆ ಬರ್ತದೆ, ಇಡ್ಲಿ ದೋಸೆ ಎಲ್ಲ. ಇಲ್ಲದಿದ್ರೆ ಬರಲ್ಲ. ಕಸ ಗುಡಿಸೋದು, ಕಸ ಗುಡಿಸೋದೇನು ಮಹಾ? ಖಂಡಿತ ಇಲ್ಲ. ಕಸ ಗುಡಿಸೋಕ್ಕೂ ಟ್ರೈನಿಂಗ್ ಖಂಡಿತ ಬೇಕು. ಯಾಕಂತೇಳಿದರೆ ನಾವು ಸರಿಯಾಗಿ ನಮ್ಮ ಮನೆಯನ್ನು ಕಸ ಗುಡಿಸಿದರೆ ನಮಗೆ ನೆಗಡಿ ಬರಲ್ಲ, ಕೆಮ್ಮು ಬರಲ್ಲ, ಅಸ್ತಮಾ ಬರಲ್ಲ, BP ಬರಲ್ಲ, ಶುಗರ್ ಬರಲ್ಲ, ಮತ್ತು ತಲೆನೋವು ಬರಲ್ಲ. ಬರೀ ಕಸ ಗುಡಿಸಿ ಮನೆಯನ್ನು ಸ್ವಚ್ಛ ಇಟ್ಕೊಂಡ್ರೆ.
ಯಾಕೆ ನಮಗೆ ಕಸ ಗುಡಿಸೋದು ಗೊತ್ತಿರಲ್ಲ. ಏನು ಸ್ವಾಮೀಜಿ ನಮಗೆ ನೀವು ಕಸ ಗುಡಿಸೋದು ಹೇಳ್ಕೊಡ್ತೀರಾ? ನಮ್ಮ ಮನೆಯನ್ನು ಕಸ ಗುಡಿಸೋದು, ಸಾರಿಸೋದು, ಇಡೀ ಆವರಣವನ್ನು ನಾವು ಸ್ವಚ್ಛವಾಗಿಟ್ಟುಕೊಂಡ್ರೆ ಯಾವ ರೋಗನೂ ನಾವೇನು ಅನುಭವಿಸ್ತಾ ಇದ್ದೀವಿ ಯಾವ ರೋಗನೂ ಬರಲ್ಲ. ಬಹಿರಂಗದಲ್ಲಿ ಹೇಗೆ ನಮ್ಮ ವಾತಾವರಣವನ್ನು ನಿರ್ಮಲ ಮಾಡಿಕೊಂಡಾಗ ನಮ್ಮ ಈ ಬಹಿರ್ಮುಖ ದ್ವಾರಗಳಿಂದ, ಬಹಿರಿಂದ್ರಿಯಗಳಿಂದ, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಇವುಗಳನ್ನು ಬಹಿರಿಂದ್ರಿಯ ಅಂತ ಹೇಳ್ತಾರೆ. ಈ ಬಹಿರಿಂದ್ರಿಯಗಳಿಂದ ನಮಗೆ ಏನು ಅನಾರೋಗ್ಯಗಳು ಬರ್ತವ ಅವು ಇಲ್ದಂಗೆ ಆಗ್ತವ. ಇನ್ನು ಅಂತರಿಂದ್ರಿಯ, ಮನಚಿತ್ತ, ಬುದ್ಧಿ, ಅಹಂಕಾರ. ಅಹಂಕಾರ ಅಂದರೆ ಇಂಡಿವಿಜುವಲ್ ಕಾನ್ಷಿಯಸ್ನೆಸ್, ಸೊಕ್ಕು ಗರ್ವ ಅಂತಲ್ಲ. ಮನಚಿತ್ತ, ಬುದ್ಧಿ, ಅಹಂಕಾರ ಎಂಬುದಾಗಿದರೆ ಅಂತಃಕರಣಗಳು. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಬಹಿಷ್ಕರಣಗಳು. ನಮ್ಮ ಅಂತಃಕರಣಗಳನ್ನು ನಿರ್ಮಲವಾಗಿಟ್ಟುಕೊಂಡ್ರೆ ಎಲ್ಲರೂ IAS pass ಆಗ್ಬೋದು, ಎಲ್ಲರೂ ಫಸ್ಟ್ ರ್ಯಾಂಕ್ ಬರ್ಬೋದು, ಎಲ್ಲರೂ ಧ್ಯಾನ ಮಾಡ್ಬೋದು, ಎಲ್ಲರೂ ತಪಸ್ಸು ಮಾಡ್ಬೋದು, ಎಲ್ಲರೂ ಜೀವನದಲ್ಲಿ ಏನು ಬೇಕು ಪಡ್ಕೋಬೋದು, ಯಾವ ರೋಗ ಇಲ್ದಂಗೆ ಇರ್ಬೋದು. ಈಗ ಯಾರೋ ಒಬ್ಬ ವ್ಯಕ್ತಿ ನೀವು ನೋಡ್ತಾ ಇದ್ರಿ ನಿತ್ಯ, ನಮ್ಮ ರಾಜ್ಯದ ಒಂದು ಕುಟುಂಬ ಮತ್ತು ಒಬ್ಬ ವ್ಯಕ್ತಿ, ಎಷ್ಟು ಅವರು ನೋವು, ಅಪಮಾನ, ಸಂಕಟ, ಇನ್ನೆಂದೂ ಅದನ್ನು ಪಡಿಲಿಕ್ಕೆ ಸಾಧ್ಯ ಆಗದೇ ಇರಲಕ್ಕಂಥ ಅಪಮಾನಗಳು, ನೋವುಗಳು ಪಡ್ಕೊಂಡ್ರು. ಯಾಕೆ? ಸಿಟ್ಟು, ಕೋಪ ಒಂದೇ. ಕೋಪವನ್ನು ನಿಗ್ರಹಿಸಿದರೆ ಇವ್ಯಾವ ಅಚಾತುರ್ಯಗಳು ಇವರು ಎರಡೂ ಕುಟುಂಬದ ಜೀವನದಲ್ಲಿ ನಡೀತಾನೆ ಇರಲಿಲ್ಲ, ಇಷ್ಟು ಅಪಮಾನಗಳು ಬರ್ತಾನೆ ಇರಲಿಲ್ಲ. ಆ ಬಂದಂಥ ಅಪಮಾನಗಳನ್ನು ಇನ್ನು ಜೀವನದಲ್ಲಿ ಎಂದಾದರೂ ದೂರ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯವೇ ಇಲ್ಲ. ಯಾಕೆ? ನಮ್ಮ ಜೀವನ ನಮ್ಮ ಚಾರಿತ್ರ್ಯದ ಜೊತೆಗೆ ಇರ್ತದೆ. ಯಾವ ಚಾರಿತ್ರ್ಯದ ಜೊತೆಗೆ ನಮ್ಮ ಜೀವನ ಬದುಕು ಇರ್ತದೆಯೋ ಅವುಗಳನ್ನು ನಿಯಂತ್ರಿಸೋದು ಯಾವುದು? ನಮ್ಮ ಅಂತರಿಂದ್ರಿಯಗಳು ಮತ್ತು ಬಹಿರಿಂದ್ರಿಯಗಳು. ನಮ್ಮ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮಗಳನ್ನು ನಾವು ಸರಿಯಾಗಿಟ್ಟುಕೊಂಡ್ರೆ BP ಬರಲ್ಲ, ಸಕ್ಕರೆ ರೋಗ ಬರಲ್ಲ, ಹಾರ್ಟ್ ಪ್ರಾಬ್ಲಮ್ ಬರಲ್ಲ, ಪೈಲ್ಸ್ ಬರಲ್ಲ, ಮೂತ್ರದಲ್ಲಿ ಕಲ್ಲಾಗಲ್ಲ, ಇಂಥ ಅನೇಕ ತಲೆನೋವು ಬರಲ್ಲ, ಮೈಗ್ರೇನ್ ತಲೆನೋವು ಬರಲ್ಲ, ಕೆಮ್ಮು ಬರಲ್ಲ, ನೆಗಡಿ ಬರಲ್ಲ, ಏನೂ ಬರಲ್ಲ ರೀ. 100ಕ್ಕೆ 100, 100% ಅವ್ರು ಹೆಲ್ತಿಯಾಗಿರ್ತಾರೆ. ಯಾವ ಟ್ಯಾಬ್ಲೆಟ್ಸ್ ಬೇಡ, ಯಾವ ಔಷಧಿ ಬೇಡ, ಯಾವ ಇಂಜೆಕ್ಷನ್ನು, ಯಾವ ಇನ್ಸುಲಿನ್ನು ಯಾವುದು ಬೇಡ. ಇವತ್ತು ನೀವು ಅನೇಕ ಚಿಕಿತ್ಸೆಗಳಿಗೆ ಹೋದರೆ ಅಲೋಪತಿ, ಆಯುರ್ವೇದ, ಹೋಮಿಯೋಪತಿ, ಸಿದ್ಧವೈದ್ಯ, ಯುನಾನಿ, ಈ ರೀತಿ 5 ಚಿಕಿತ್ಸೆಗಳಿದಾವೆ.
ನೀವು ಯಾವುದೇ ಅವರಲ್ಲಿ ಟ್ರೀಟ್ಮೆಂಟ್ ತೊಗೊಂಡ್ರೆ ಲೈಫ್ ಲಾಂಗ್ ತಗೋತಾನೆ ಇರಬೇಕು, ತಗೋತಾನೆ ಇರಬೇಕು, ತಗೋತಾನೆ ಇರಬೇಕು. 20-25 ವರ್ಷ ತೊಗೊಂಡ್ರೂ ಕೂಡ ಕಂಟ್ರೋಲ್ ದಾಟುತ್ತೆ. 200, 250, 300 ದಾಟ್ ಹೋಗ್ತಾನೆ ಇರ್ತದೆ. ಏನ್ರಿ ಸರ? ಚೇಂಜ್ ಮಾಡ್ತೀನಿ, ಇಂಜೆಕ್ಷನ್ ಚೇಂಜ್ ಮಾಡ್ತೀನಿ, ಕಂಪ್ನಿ ಅಷ್ಟೇ. ರೋಗ ನಿಯಂತ್ರಣಕ್ಕೆ ಬಂತೆ. ಮಾತನಾಡಬಾರ್ದು, ವಿದ್ಯಾರ್ಥಿಗಳು ಕೇಳಿಸ್ಕೊಳ್ಬೇಕು. ನಿಮ್ಮ ಸಲುವಾಗಿ ಹೇಳ್ತಾ ಇದ್ದೀನಿ. ನೀವು ಮೆಮೊರಿ ಪವರು ಮತ್ತು ಕಾನ್ಸಂಟ್ರೇಷನ್ ಪಡ್ಕೊಳ್ಳೋ ಸಲುವಾಗಿ ಬಹಿರಿಂದ್ರಿಯ ಅಂತರಿಂದ್ರಿಯ ಸಬ್ಜೆಕ್ಟನ್ನು ತೆಗೆದುಕೊಂಡದ್ದೇ ನಿಮ್ಮ ಸಲುವಾಗಿ. ಇಲ್ಲದೆ ಹೋದರೆ ಧ್ಯಾನ ನಂದು ಬೇರೆ ಕಡೆ ಇತ್ತು. ನೀವು ಬಂದದ್ದು ನೋಡಿ, ಕಾಂಪಿಟೇಟಿವ್ ಎಕ್ಸಾಮು ಮತ್ತು ಪ್ರೊಫೆಷನಲ್ ಸಬ್ಜೆಕ್ಟ್ನ ಸ್ಟಡಿ ಮಾಡ್ತಾಯಿದ್ದೀರಿ. ಆದ್ದರಿಂದ ಬಹಿರಿಂದ್ರಿಯ ಮತ್ತು ಅಂತರಿಂದ್ರಿಯಗಳನ್ನು ನಾವು ಹೇಗೆ ನಮ್ಮ ಶಿಕ್ಷಣಕ್ಕೆ ಪೂರಕವಾಗಿ ಬಳಸಿಕೊಳ್ಳಬೇಕು ಅನ್ನುವ ಕಾರಣಕ್ಕಾಗಿ ಅಂತರಿಂದ್ರಿಯ ಬಹಿರಿಂದ್ರಿಯ ವಿಷಯವನ್ನು ನಿಮ್ಮ ಸಲುವಾಗಿ ಪ್ರತಿಪಾದನೆ ಮಾಡ್ತಾ ಇದ್ದೇನೆ. ಈ ಬಹಿರಿಂದ್ರಿಯ ಮತ್ತು ಅಂತರಿಂದ್ರಿಯ, ಈಗ ಕಣ್ಣು, ಆ ಕಣ್ಣು ನಮ್ಮ ಅಧೀನದಲ್ಲಿ ಇದ್ದರೆ ಕೀಚಕ ಸಾಯ್ತಾ ಇರಲಿಲ್ಲ, ದುರ್ಯೋಧನ ದುಶ್ಯಾಸನ ಕುರುವಂಶ ಸರ್ವನಾಶ ಆಗ್ತಿರ್ಲಿಲ್ಲ. ಬರೀ ಕಣ್ಣು. ಕೌರವರ ವಂಶ ಯಾಕೆ ನಿರ್ನಾಮ ಆಯಿತು? ದುರ್ಯೋಧನನ ಕಣ್ಣು, ದುಶ್ಯಾಸನನ ಕಣ್ಣು ದ್ರೌಪದಿ ವಿಚಾರದೊಳಗೆ ಅದು ಬೇರೆ ರೀತಿಯಲ್ಲಿತ್ತು, ಪಾಂಡವರ ವಿಚಾರದಲ್ಲಿ ಬೇರೆ ರೀತಿಯಲ್ಲಿತ್ತು. ಈ ಕಾರಣ ಒಂದು ಕಣ್ಣು ದಾರಿ ಬಿಟ್ಟ ಕಾರಣವಾಗಿ ವಂಶವೇ ನಿರ್ನಾಮ ಆಗೋಯ್ತಲ್ಲ. ಅಂದ್ರೇನು? ಬಹಿರಿಂದ್ರಿಯಗಳನ್ನು ನಿಗ್ರಹ ಮಾಡುವುದು ಎಷ್ಟು ಮುಖ್ಯ, ಬಹಿರಿಂದ್ರಿಯಗಳನ್ನು ಪೂರಕವಾಗಿ ಬಳಸಿಕೊಳ್ಳುವುದು ಹೇಗೆ ನಮ್ಮ ಶಿಕ್ಷಣಕ್ಕೆ, ನಮ್ಮ ಜೀವನಕ್ಕೆ, ನಮ್ಮ ಬದುಕಿಗೆ ಇವುಗಳನ್ನು ಪೂರಕವಾಗಿ ಬಳಸಿಕೊಳ್ಳುವುದು ಹೇಗೆ?
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.
ಅಂದರೆ ಈ ನಮ್ಮ ಕಣ್ಣನ್ನು ನಮ್ಮ ಬದುಕಿಗೆ ಪೂರಕವಾಗಿ ಬಳಸಿಕೊಳ್ಳುವುದು ಹೇಗೆ? ಉಪಾಧ್ಯಕ್ಷರು ವೇದಿಕೆಯ ಮೇಲೆ ಬರಬೇಕು. ನಮ್ಮ ಕಣ್ಣನ್ನು ನಮ್ಮ ಬದುಕಿಗೆ ಪೂರಕವಾಗಿ ಬಳಸಿಕೊಳ್ಳುವುದು ಹೇಗೆ?
ಮಹಾತ್ಮರ ಜೀವನವನ್ನು ನೋಡಿದರೆ ಬಸವಣ್ಣನವರಿರ್ಬೋದು, ಅಕ್ಕ ಮಹಾದೇವರಿರ್ಬೋದು, ಅಲ್ಲಮ ಪ್ರಭುದೇವರಿರ್ಬೋದು, ಅವರೇನಂತಾರೆ? ವಚನದಲ್ಲಿ ನಿಮ್ಮ ನಾಮಾಮೃತ ತುಂಬಿ ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ. ಅವ್ರ ಕಣ್ಣಿನಲ್ಲಿ ಏನನ್ನು ತುಂಬಿಕೊಂಡ್ರು? ಕೂಡಲ ಸಂಗಮ ದೇವರನ್ನು ತುಂಬಿಕೊಂಡ್ರು. ಅಕ್ಕ ಮಹಾದೇವರ ಕಣ್ಣಿನಲ್ಲಿ ಏನನ್ನ ತುಂಬಿಕೊಂಡ್ರು? ಚನ್ನಮಲ್ಲಿಕಾರ್ಜುನ ದೇವರನ್ನು ತುಂಬಿಕೊಂಡ್ರು. ಅಲ್ಲಮ ಪ್ರಭುದೇವರು ತಮ್ಮ ಕಣ್ಣುಗಳಲ್ಲಿ ಏನನ್ನು ತುಂಬಿಕೊಂಡ್ರು? ಗುಹೇಶ್ವರ ಬಯಲನ್ನು ತುಂಬಿಕೊಂಡ್ರು. ವಿದ್ಯಾರ್ಥಿಗಳು ತಮ್ಮ ಕಣ್ಣಿನಲ್ಲಿ ಏನನ್ನು ತುಂಬಿಕೊಳ್ಬೇಕು? 100ಕ್ಕೆ 100 ತಮ್ಮ ಪಠ್ಯ ವಿಷಯಗಳನ್ನೇ ತುಂಬ್ಕೋಬೇಕು. 100ಕ್ಕೆ 100 ನಮ್ಮ ಪಠ್ಯ ವಿಷಯಗಳೇನಿದೆ, ಅಕ್ಕ ಮಹಾದೇವರು ಒಂದು ವಚನದಲ್ಲಿ ಹೇಳ್ತಾರೆ, ಹಗಲು 4 ಜಾವ ನಿಮ್ಮ ಕಳವಳದಲ್ಲಿಪ್ಪೆನು, ಇರಳು 4 ಜಾವ ಲಿಂಗದ ವಿಕಳಾವಸ್ಥೆಯಲ್ಲಿಪ್ಪೆನು ಅಂತ. ಹಾಗೆ ಹಗಲು 12 ಗಂಟೆ ಅಲ್ಲದೆ ಹೋದರು, ರಾತ್ರಿ 12 ಗಂಟೆ ಅಲ್ಲದೆ ಹೋದರು, 8 ಗಂಟೆ ನಿದ್ದೆಗೆ, 8 ಗಂಟೆ ಶಾಲಾ ಕಾಲೇಜ್ ಹೋಗಿ ಬರೋದಕ್ಕೆ, ಇನ್ನು 8 ಗಂಟೆ ನಿಮ್ಮ ಪಾಠಗಳಿಗೆ ನಿಮ್ಮ ಕಣ್ಣನ್ನು, ನಿಮ್ಮ ಪಂಚೇಂದ್ರಿಯಗಳನ್ನು, ಮನಸ್ಸು, ಕಣ್ಣು, ಕಿವಿ, ಮೂಗು, ನಾಲಿಗೆ, ಇವುಗಳನ್ನು ಪಠ್ಯ ವಿಷಯಗಳಿಗೆ ನೀವು ಸೀಮಿತಗೊಳಿಸಿಕೊಂಡ್ರೆ ನೀವೆಲ್ಲರೂ ಫಸ್ಟ್ ರ್ಯಾಂಕು. ನೀವಿದ್ದಲ್ಲಿಗೆ ಕೆಲಸ ಹುಡುಕಿಕೊಂಡು ಬರ್ತದೆ, ಇದ್ದಲ್ಲಿಗೆ ಕೆಲಸ ಹುಡುಕಿಕೊಂಡು ಬರ್ತದೆ. ಖರಗ್ಪುರದಲ್ಲಿ IITಯಲ್ಲಿ IIT ಮಾಡಿದರು ಸುಂದರ್ ಪಿಚೈ. ನಂತರ ಅವರು MBA ಮುಗಿಸ್ಕೊಂಡು ಹೊರದೇಶಕ್ಕೆ ಹೋದರು. ತಮಿಳುನಾಡಿನ ಈ ಸುಂದರ್ ಪಿಚೈ ಹುಡುಗ ಯೂಟ್ಯೂಬ್, ಗೂಗಲ್ CEO ಆಗಿದ್ದಾರೆ. ನಾವು ಜೀವನದಲ್ಲಿ ಎಷ್ಟು ಗಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ವರ್ಷಕ್ಕೆ 1684 ಕೋಟಿ ರೂಪಾಯಿಗಳನ್ನು ಗಳಿಸ್ತಾ ಇದ್ದಾರೆ. ಅವರು ಮಾಡಿರೋದು MBAನೇ. ಅವ್ರು ಯಾಕೆ 1684 ಕೋಟಿ ಗಳಿಸ್ತಾರೆ? ನಾನು ಜಯದೇವ ಹಾಸ್ಟೆಲ್ ಹುಡುಗರನ್ನ ಇಂಟರ್ವ್ಯೂ ಮಾಡಿದೆ, ಹೋಗಿದ್ದೆ, ಅನೇಕರನ್ನ ಕೇಳಿದೆ. CA ಮಾಡ್ತೀವಿ, BA ಮಾಡ್ತೀವಿ, ಚರಡ ಮತ್ತು ಬೇರೆ BBA MBA ಮಾಡ್ತೀವಿ. ನೀವು ಆಫ್ಟರ್ MBA after B ಎಷ್ಟು ಗಳಿಸ್ತೀರಿ? ಅವರು ತಿಂಗಳಿಗೆ ಹೇಳಿಲ್ಲ, ವರ್ಷದ ಲೆಕ್ಕದಲ್ಲಿ ಹೇಳಿದರು. 4 lakhs, 5 lakhs, 6 lakhs. ತಿಂಗಳಿಗೆ ಎಷ್ಟಾಯ್ತು? 30,000, 40,000, 50,000. ಹಾಗಾದರೆ ಸುಂದರ್ ಪಿಚೈ ಯಾಕೆ ಒಂದು ವರ್ಷಕ್ಕೆ 1684 ಕೋಟಿ ಗಳಿಸ್ತಾನೆ? ಅವರಿಗೆ ಈ ಪರಿಣತಮತಿ ಎಲ್ಲಿಂದ ಬಂತು? ಈ ಪರಿಣತಮತಿಯನ್ನು ನಾವು ಪಡೆದುಕೊಳ್ಳುವುದು ಹೇಗೆ?
ಅವ್ರು ಯಾವ್ಯಾವ ರೀತಿಯಲ್ಲಿ ಸಾಧನೆ ಮಾಡಿದರು, ಅವ್ರ ಅಚೀವ್ಮೆಂಟ್ ಹೇಗಾಯಿತು, ಎಲಾನ್ ಮಸ್ಕ್ ಹೇಗೆ ನಂಬರ್ 1 ಶ್ರೀಮಂತ ಆದ, ಬಿಲ್ ಗೇಟ್ಸೇ ಯಾಕೆ ಈ ಕಂಪ್ಯೂಟರ್ ಇತ್ಯಾದಿ ಎಲ್ಲವನ್ನು ಅವನೇ ಯಾಕೆ ಕಂಡಿಡ್ದ, ನಮ್ಗೆ ಯಾಕಂತ ಇನ್ನು ಅನ್ವೇಷಣೆ, ಇನ್ವೆನ್ಷನ್, ರಿಸರ್ಚ್ ನಮ್ಗೆ ಯಾಕೆ ಸಾಧ್ಯ ಇಲ್ಲ? ಇದನ್ನು ಪಠ್ಯ ವಿಷಯದ ಜೊತೆಗೆ ನಿಮ್ಮ ತಲೆಗೆ ಹಾಕೋಬೇಕು. ಪಠ್ಯ ವಿಷಯವನ್ನು ಅಧ್ಯಯನ ಮಾಡ್ತಾ ಅದ್ರ ಜೊತೆಗೆ ನಾನೂ ಕೂಡ ನನ್ನ ನನ್ನ ಕ್ಷೇತ್ರದೊಳಗೆ ಅನ್ವೇಷಣೆ ಮಾಡಬೇಕು, ನಾನು ಅಧಿಕವಾಗಿ ಗಳಿಸ್ಬೇಕು. ಈಗ ಒಂದು ತಿಂಗಳಿಗೆ ನೀವು 1 ಕೋಟಿ ಗಳಿಸೋಂಗಾದ್ರೆ ಅದೊಂದು ಅಚೀವ್ಮೆಂಟ್ ಅಲ್ವಾ? 12 ತಿಂಗಳಿಗೆ ಅವರು 1684 ಕೋಟಿ ಸುಂದರ್ ಪಿಚೈ ಅವರು ಗಳಿಸೋದಾದರೆ, ಒಂದು ತಿಂಗಳಿಗೆ ನಾನು 1 ಕೋಟಿ ಗಳಿಸ್ಬೇಕು, ಆ ಯೋಜನೆಯನ್ನು ನೀವು ಹಾಕೋಬೋದಲ್ಲ. ಬೆಂಗಳೂರಿನ ಒಬ್ಬ ಹುಡುಗನ ಉದಾಹರಣೆ ಕೊಡ್ತೀನಿ, ನಿಮ್ಮ ಎದುರಿಗೆ ಇದ್ದಾರೆ, ಬಹುಶಃ ಅವಕಾಶ ಆದರೆ ಅವ್ರನ್ನಿಲ್ಲಿ ನಿಮಗೆ ಪರಿಚಯಿಸ್ತೇನೆ. ಸಂದೀಪ್ ಅಂತ ಅವ್ರು BE ಮಾಡಿದ್ದಾರೆ. ಅವರು ಅನೇಕ ಫ್ಯಾಕ್ಟ್ರಿಗಳಲ್ಲಿ ಅಲ್ಲಿ ಇಲ್ಲಿ ಕೆಲಸಕ್ಕೆ ಹೋದರು. 6,000 ಕೊಟ್ಟರು, 8,000 ಕೊಟ್ಟರು, 10,000 ಕೊಟ್ಟರು, ಬದಲಾಯಿಸ್ಕೊಂಡು ಬದಲಾಯಿಸ್ಕೊಂಡು ಹೋದರು. 12,000. ಆಮೇಲೆ ಅವ್ನ ಕೆಲಸದಿಂದ ತೆಗೆದೇ ಬಿಟ್ರು. 4 ವರ್ಷ ಕೆಲಸ ಮಾಡಿದರು, ಕೆಲಸದಿಂದ ತೆಗೆದೇ ಬಿಟ್ರು. ಈಗ 1 ಕೋಟಿ ಗಳಿಸ್ತಾ ಇದ್ದಾರೆ. ಈಗಾಗಲೇ 1 ಕೋಟಿ ಗಳಿಸಿ ಶುರು ಮಾಡಿ 4 ವರ್ಷ ಆಯಿತು. ಹೇಗೆ? ಯೂಟ್ಯೂಬಿಂದ. ನಾನು ಅನೇಕ ವಿದ್ಯಾರ್ಥಿಗಳನ್ನು ಕೇಳಿದೆ, ನೀವು ಎಷ್ಟು ಜನ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಿರಿ, ಎಷ್ಟು ಜನ ಫೇಸ್ಬುಕ್ನಲ್ಲಿ ಚಾನಲ್ ಓಪನ್ ಮಾಡಿದಿರಿ, ಎಷ್ಟು ಜನ ಇನ್ಸ್ಟಾಗ್ರಾಮ್ನಲ್ಲಿ ನಿಮ್ಮ ಚಾನಲ್ ಓಪನ್ ಮಾಡಿದಿರಿ, ಲಿಂಕ್ಡಿನ್ನಲ್ಲಿ ನೀವು ಎಷ್ಟು ಜನ ನಿಮ್ಮ ಚಾನಲ್ ಓಪನ್ ಮಾಡಿದಿರಿ, ಟ್ವಿಟ್ಟರಲ್ಲಿ, ಇವೆಲ್ಲವೂ ಬರೀ ನೋಡೋಕ್ಕಲ್ಲ, ಹಣ ಸಂಪಾದನೆಗಾಗಿ ಇದ್ದಾವೆ. ಲಕ್ಷ ಲಕ್ಷ ಇಲ್ಲೇ ಬಹಳ ಜನ ಬೆಂಗಳೂರಿನವರೇ ಗಳಿಸ್ತಾ ಇದ್ದಾರೆ. ಒಬ್ಬ ಸಂದೀಪ್ ಬಿ ಹುಡುಗ ಈಗ ಹೇಗೆ ಅವನು 1 ಕೋಟಿ ಗಳಿಸ್ತಾ ಇದ್ದಾನೆ? ಏನೂ ಇಲ್ಲ, ಎಲ್ಲರಿಗೂ ಇವತ್ತು ಮೊಬೈಲ್ ಪ್ರಿಯ ಅಲ್ವಾ? ಅವನ ಮೊಬೈಲ್ನೇ ಯಾವ ಕೆಲಸದಿಂದ ತೆಗೆದ್ರು ಅವನ ಮೊಬೈಲ್ ಕೈಯಲ್ಲಿ ಹಿಡ್ದ. ಇದರಲ್ಲಿ ಏನು ಅಕ್ಸೆಸರೀಸ್ ಇದೆ, ಇದನ್ನು ಹೇಗೆ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಇದು ಹೇಗೆ ವರ್ಕ್ ಆಗುತ್ತೆ, ಯಾಕೆ ನಾವು ಇದಕ್ಕೆಲ್ಲ ಅಡಿಕ್ಟ್ ಆಗಿದ್ದೇವೆ, ಇದರಿಂದ ನಾವು ಲಾಭ ಪಡ್ಕೊಳ್ಳೋದು ಹೇಗೆ? ಇವತ್ತು ಏನೇನು 3 ಲಕ್ಷ, 5 ಲಕ್ಷ, 6 ಲಕ್ಷ ಫೋನ್ಗಳಿದಾವಲ್ಲ, ಆ ಎಲ್ಲ ಕಂಪ್ನಿಯವರು ಅವ್ರಿಗೆ ಉಚಿತವಾಗಿ ಕೊಡ್ತಾರೆ, ಕಳಿಸ್ಕೊಡ್ತಾರೆ. ನಮ್ಮ ಮೊಬೈಲನ್ನು ನೀವು ನಿಮ್ಮ ಚಾನಲ್ನಲ್ಲಿ ಪರಿಚಯ ಮಾಡಿಕೊಡಿ, ನಿಮ್ಮ ಚಾನಲ್ನಲ್ಲಿ ನಮ್ಮ ಕಂಪ್ನಿ ಆ್ಯಪಲ್ ಇರ್ಬೋದು, ಏನೇನೋ ಇರ್ಬೋದು, ಎಲ್ಲ ಫ್ರೀ ಕಳಿಸ್ತಾರೆ ಅವ್ರಿಗೆ. ಅವ್ರ ಹತ್ರ ಒಂದು ತಿಂಗಳಿಗೆ ಒಂದು 200 ಮೊಬೈಲು, 1 ಲಕ್ಷದವು, 50,000ದವು, 2 ಲಕ್ಷದವು ಮೊಬೈಲ್ ಫ್ರೀ ಅವ್ರಿಗೆ ಬರ್ತವೆ.
ಬರೀ ಅವನ್ನೇ ಮಾರಾಟ ಮಾಡಿದ್ರು ಅವ್ರಿಗೆ ಬೇಕಾದಷ್ಟು ದುಡ್ಡಾಗೋಯ್ತು. ಇನ್ನು ಚಾನೆಲ್ ಮೂಲಕ ಗಳಿಸ್ತಾರೆ. ಇನ್ನು ಬೇರೆ ಬೇರೆ ಏನೇನು ದೊಡ್ಡ ದೊಡ್ಡ ಕಂಪ್ನಿಗಳಿದಾವಲ್ಲ, ಅವರು ಇವತ್ತು ಟಿವಿನಲ್ಲಿ ಅಡ್ವರ್ಟೈಸ್ಮೆಂಟ್ ಯಾರು ನೋಡಲ್ಲ, ಟಿವಿನೇ ನೋಡಲ್ಲ. ನಾವು ಅಡ್ವರ್ಟೈಸ್ಮೆಂಟ್ ನಿಮಗೆ ಕೊಡ್ತೀವಿ, ನಿಮ್ಮ ರೇಟ್ ಏನು? ನಾವು ನಮ್ಮ ಕಂಪ್ನಿ ಜಾಹೀರಾತಿಯನ್ನು ನಿಮ್ಮ ಮೊಬೈಲಲ್ಲಿ ಹಾಕಿ ಅವರು ಮಾರಾಟ ಮಾಡಿ ದುಡ್ಡು ತಗೋತಾ ಇದ್ದಾರೆ. ಒಬ್ಬ ಹುಡುಗ 5 ವರ್ಷಗಳ ಕಾಲ ಬೇರೆ ಬೇರೆ 6,000, 8,000, 10,000, 12,000 ಕೆಲಸ ಮಾಡಿ ಸಾಕಾಯಿತು ಅಂತೇಳಿ ಬಿಟ್ಟುಕೊಟ್ಟು ಸ್ವತಂತ್ರವಾಗಿ ಆಲೋಚನೆ ಮಾಡಿದಂಥ ಸಂದರ್ಭದೊಳಗೆ 1 ಕೋಟಿಯನ್ನು ಗಳಿಸ್ತಾನೆ ಎಂಬುದಾಗಿ ಹೇಳಿದರೆ ಇದು ಅಚೀವ್ಮೆಂಟ್ ಅಲ್ವಾ? ಅಂತ 1 ಕೋಟಿ ನೀವು ಗಳಿಸ್ಬೋದು, ಯಾಕೆ ಗಳಿಸೋಕ್ಕಾಗಲ್ಲ? ಅವನಲ್ಲೂ ಇರೋದು ಅದೇ ಬುದ್ಧಿ, ಅವನಲ್ಲೂ ಇರೋದು ಅದೇ ಮನಸ್ಸು, ಅವನಲ್ಲೂ ಇರೋದು ಅದೇ ಪಂಚೇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ನಿಮ್ಮಲ್ಲೂ ಇರೋದು ಅದೇ ಮನ, ಬುದ್ಧಿ, ಚಿತ್ತ, ಅಹಂಕಾರ. ನೀವ್ಯಾಕೆ 1 ಕೋಟಿ ಗಳಿಸೋಕ್ಕಾಗಲ್ಲ? ಆ ಮೈಂಡ್ ನಾವು ಪಡ್ಕೋಬೇಕು. ಹೇಗೆ? ಅದಕ್ಕೆ ಧ್ಯಾನ ಸಾಧಕವಾಗ್ತದೆ. ನಮ್ಮ ಮನಸ್ಸು ನಾವು ಏನಾದರೂ ಕೇಳಕ್ಕೆ ಕೂತ್ಕೊಂಡ್ರೆ, ಮಾತಾಡಕ್ಕೆ ಹೊರಟ್ರೆ ಅದು 50 ನಿಮಿಷ ಮಾತ್ರ ಇರ್ತದೆ. ಆ ನಂತರ ಅದಕ್ಕೆ ಬಿಡುವು ಕೊಡಬೇಕು. ಬಿಡುವು ಕೊಡದೆ ಹೋದರೆ ಬೇಜಾರು ಬಂದು ಎದ್ದು ಹೊರ್ಟೋಗ್ಬಿಡ್ತಾರೆ. ಅಂದ್ರೇನು, 50 ನಿಮಿಷದವರೆಗೆ ನಮಗೆ ಕಾನ್ಸಂಟ್ರೇಷನ್ ಇರ್ತದೆ. 50 ನಿಮಿಷ ದಾಟಿದರೆ 10 ನಿಮಿಷ ಬಿಡುವು ಕೊಡಬೇಕು, ನಂತರ ಮನಸ್ಸು ಸಿದ್ಧ ಆಗ್ತದೆ. ಹೀಗಾಗಿ ಧ್ಯಾನ ಏನದಲ್ಲ, ಈ ಧ್ಯಾನವನ್ನು ಒಂದು ಸ್ಟಡೀಸ್ಗೆ, ರಿಸರ್ಚ್ಗೆ ನೀವು ಬಳಸ್ಕೋಬೋದು, ಕಲ್ತ್ಕೋಬೋದು. ಇನ್ನೊಂದು, ನಾವು ಧ್ಯಾನದಿಂದ ಇವತ್ತು ನೀವು ಇದ್ದೀರಿ, ಅತಿ ಕಡಿಮೆ ಜನ ಇದ್ದೀರಿ, ಆದರೂ ಹೇಳ್ತೀನಿ, ನಾನು ಪಬ್ಲಿಕ್ ಗ್ರೌಂಡಲ್ಲೇ ಹೇಳ್ತೀನಿ. ಎಲ್ಲೆಲ್ಲಿ ಎಲ್ಲೆಲ್ಲಿ 40 ವರ್ಷದಿಂದ ಪ್ರವಚನ ಮಾಡ್ಕೊಂಡು ಬರ್ತೀನಿ, ಅನೇಕ ಆ ಊರಿನ ಲೀಡಿಂಗ್ ಡಾಕ್ಟರ್ಸ್ಗಳೆಲ್ಲ ನಮ್ಮ ಪ್ರವಚನ ಕೇಳಕ್ಕೆ ಬರ್ತಾರೆ. ಓಪನ್ನಾಗಿ ಹೇಳ್ತೀನಿ, BP ಅಂದ್ರೇನು, ಶುಗರ್ ಅಂದ್ರೇನು, ಪೈಲ್ಸ್ ಅಂದ್ರೇನು, ಹಾರ್ಟ್ ಪ್ರಾಬ್ಲಮ್ ಅಂದ್ರೇನು, ಅವ್ರಿಗೆ ನೀವು ಯಾಕೆ ಸ್ಟಂಟ್ ಅಳವಡಿಸ್ತೀರಿ, ಇವೆಲ್ಲ ಓಪನ್ನಾಗೇ ಹೇಳ್ತೀನಿ ನಾನು. ಇವತ್ತು ನಿಮ್ಗೆಲ್ಲರಿಗೂ ಹೇಳ್ತೀನಿ, ನಿಮ್ಗೆ ಗೊತ್ತಿದ್ದೋರಿದ್ದರೆ, ಯಾರಿಗೆ BP ಅದ, ಯಾರಿಗೆ ಶುಗರ್ ಅದ, ಯಾರಿಗೆ ಹಾರ್ಟ್ ಪ್ರಾಬ್ಲಮ್ ಅದ, ಯಾರಿಗೆ ಮೈಗ್ರೇನ್ ತಲೆನೋವು ಅದ, ಯಾರಿಗೆ ಪೈಲ್ಸ್ ಅದ, ಅಥವಾ ಬೆನ್ನು ನೋವು, ಮಂಡಿ ನೋವು ಏನೇ ಇರಲಿ, 100% ಕ್ಯೂರ್ ಮಾಡ್ತೀವಿ. ನಾವು ಯಾವುದೇ ಔಷಧಿ ಕೊಡಲ್ಲ, ಯಾವ ಔಷಧಿನೂ ಕೊಡಲ್ಲ. ಓಪನ್ನಾಗಿ ಹೇಳ್ತೀವಿ, 100ಕ್ಕೆ 100 ಗುಣ ಮಾಡ್ತೀವಿ.
ಆದರೆ ಅದಕ್ಕೊಂದು ಪ್ರೋಸೆಸ್ ಅದು. ಆ ನಿಯಮಾವಳಿಗೆ ನೀವು ಒಪ್ಕೋಬೇಕಾಗ್ತದೆ. ಆ ನಿಯಮಾವಳಿಗೆ ಒಪ್ಪಿಕೊಂಡ್ರೆ ಪ್ರವೇಶ ಸಿಗ್ತದೆ, ಗುಣ ಮಾಡಿ ತೋರಿಸ್ತದೆ. ಆ ಥರದ್ದು ನಮ್ಮಲ್ಲಿ ನಮ್ಮ ಚಾನಲ್ಗಳಲ್ಲಿ ಸಾವಿರಾರು ವಿಡಿಯೋಗಳಿದಾವೆ. ಯಾರು ಗುಣ ಆಗಿದ್ದಾರೆ ಅವರು ಮಾತಾಡಿರೋದು, ನಾ ಮಾತಾಡಿಲ್ಲ. ಅಲ್ಲಿ ಹಲ್ಲು ನೋವು ಇರ್ಬೋದು, ಹುಳ್ಕಲ್ಲಿರ್ಬೋದು, ಅಲ್ಲಿ ಕೀಳಿಸೋ ಅಗತ್ಯ ಇಲ್ಲ. ಅಲ್ಗಾಡೋ ಹಲ್ಲು ಗಟ್ಟಿಯಾಗ ಹಲ್ಲಲ್ಲಿ ಕಬ್ಬು ತಿನ್ಬೋದು. ಇಂಥವು ಜಡ್ಜ್ಗಳಿಂದ ಹಿಡಿದು ಅನೇಕರು ಗುಣರಾಗಿದ್ದವ್ರು ಬೇಕಾದಷ್ಟು ಜನ ಅದಾರೆ. ಅವರು ಮಾತಾಡ್ತಾರೆ. ಈಗ ನಾ ಮಾತಾಡ್ತಾ ಇದ್ದೀನಿ. ಯಾರು ಗುಣಪಡಿಸಿಕೊಂಡಿದ್ದಾರೆ ಆ ವ್ಯಕ್ತಿಗಳು ಮಾತಾಡ್ತಾರೆ. ಅಂಥ ವಿಡಿಯೋಗಳು ನಮ್ಮಲ್ಲಿದ್ದಾವೆ. ಆದ್ದರಿಂದ ಧ್ಯಾನಕ್ಕೆ ಒಂದು ಅದ್ಭುತವಾದ ಶಕ್ತಿ ಇದೆ. ಧ್ಯಾನ ಮುಂದುವರೆದಾಗ ಏನಾಗುತ್ತೆ? ಅದೇ ತಪಸ್ಸಾಗ್ತದೆ. ತಪಸ್ಸಿಗೆ ಇನ್ನೂ ಅದ್ಭುತವಾದ ಶಕ್ತಿ ಇದೆ. ತಪಸ್ಸು ಕುತ್ಕೊಂಡು ಕೂಡಲೇ ಎಲ್ಲರೂ ಅಲರ್ಟ್ ಆಗ್ತಾರೆ. ಪುರಾಣದ ಕತೆಗಳ ಪ್ರಕಾರ ವಿಶ್ವಾಮಿತ್ರ ತಪಸ್ಸು ಕೂತ ದೇವಾನುದೇವತೆಗಳೆಲ್ಲ ಅಲರ್ಟ್ ಆಗ್ಬಿಡ್ತಾರೆ. ಲೇ, ಇವನೇನೋ ಮಾಡ್ತಾನೆ, ಇವನು ಅದ್ಭುತವಾದ ಸಿದ್ಧಿಯನ್ನು ಗಳಿಸ್ಕೊಂಡ್ಬಿಡ್ತಾನೆ, ನಮ್ಮನ್ನು ಆಮೇಲೆ ಕಂಟ್ರೋಲಿಗೆ ತಗೋತಾನೆ, ಅದಕ್ಕೆ ಅವ್ನು ತಪಸ್ಸು ಕೆಡಿಸ್ಬೇಕಂತಾರೆ. ನೋಡಿದ್ರೆ ಎಷ್ಟು ತಪಸ್ಸು, ಎಷ್ಟು ಶಕ್ತಿ ಅದ. ವಿಶ್ವಾಮಿತ್ರ ತಪಸ್ಸು ಕೂತ್ರೆ ಅವನು ತಪಸ್ಸು ಸಿದ್ಧಿ ಆಗಬಾರ್ದು, ಅವನು ತಪೋಭ್ರಷ್ಟನಾಗಬೇಕಂತೇಳಿ ರಂಬೆ, ಊರ್ವಶಿ, ಮೇನಕೆ ಅವರು ಇವರು ಪ್ರಲೋಭನೆಗಳನ್ನು ಓಡ್ತಾರೆ ಪುರಾಣದ ಕಥೆಯಲ್ಲಿ. 21ನೇ ಶತಮಾನದಲ್ಲಿಯೂ ಕೂಡ ಅದು ನಿಜ. ನೀವು ಫೇಸ್ಬುಕ್ ಹಿಡ್ಕೊಂಡು ಕೂತ್ಕೊಂಡ್ರೆ ಫೇಸ್ಬುಕ್ನವ್ರು ಏನು ಮಾಡ್ತಾರೆ? ನಿಮಗೆ ಪ್ರಲೋಭನೆ ಒಡ್ತಾರೆ, ಒಳಗೋಗಕ್ಕೆ ಬಿಡೋದಿಲ್ಲ, ಬೇರೆ ಬೇರೆ ಕೆಲಸಕ್ಕೆ ಬಾರದು ತೋರಿಸ್ತಾರೆ. ಭಾಳ ಜನ ಅದರಾಗ ಮುಕ್ತಾಯ ಆಗೋಗ್ತಾರೆ, ಒಳಗೆ ಹೋಗೋದೇ ಇಲ್ಲ, ಒಳಗೆ ಹೋಗೋದೇ ಇಲ್ಲ. ಯಾಕೆ ಅಂದರೆ ಒಳಗೆ ಹೋಗೋದು ಗೊತ್ತಿಲ್ಲ. ಇದು ಮೊದಲೇ ಕೆಡಿ ಬಿಡ್ತಾರೆ. ಇದು ಏನು ಅನ್ನೋದನ್ನು ಅವ್ರು ಕಂಡುಕೊಳ್ತಾರೆ ಈ ಚಾನಲ್ನವರೆಲ್ಲ. ಒಬ್ಬ ಇಂಟೆಲಿಜೆಂಟ್ ಆದಂಥವನು ಇಂಥ ಬಹಿರ್ಮುಖವಾದ ಕೆಲಸಕ್ಕೆ ಬಾರದ ಪ್ರಲೋಭನೆಗಳನ್ನು ಅವನು ಮಟ್ಟ ಹಾಕ್ತಾನೆ, ಮುಂದೆ ಅಡಿ ಇಡ್ತಾನೆ. ತಪಸ್ಸು ವಿಶ್ವಾಮಿತ್ರನಿಗೆ ಯಾವಾಗ ಸಿದ್ಧಿ ಆಯಿತು? ಈ ಪ್ರಲೋಭನೆಗಳನ್ನು ಗೆದ್ದಾಗ. ಹಾಗೆ ಧ್ಯಾನ ನಮಗೆ ಯಾವಾಗ ಸಾಧ್ಯ ಆಗ್ತದೆ ಎಂಬುದಾಗಿ ಹೇಳಿದರೆ, ಧ್ಯಾನವನ್ನು ಸಾಧನೆ ಮಾಡುವುದನ್ನು ನಾವು ಪಡೆದುಕೊಂಡಾಗ, ಧ್ಯಾನವನ್ನು ನಾವು ಕಲಿತುಕೊಂಡಾಗ, ಧ್ಯಾನವನ್ನು ನಾವು ಕಲಿತುಕೊಂಡ್ರೆ ಜೀವನದೊಳಗೆ ಮೊದಲು ನಾವು ಯಾವುದೇ ಅನಾರೋಗ್ಯ ಇಲ್ಲದೆ ಆರೋಗ್ಯವಂತರಾಗಿ ಇರಬಹುದು. ಎರಡನೇದು, ನಾವು ಯಾವ್ಯಾವ ಕ್ಷೇತ್ರದಲ್ಲಿ ನಾವು ಸಾಧನೆ ಅಚೀವ್ಮೆಂಟ್ ಮಾಡ್ತೇವೆ ಆ ಕ್ಷೇತ್ರದೊಳಗೆ ಹೆಚ್ಚಿನ ಅತ್ಯುನ್ನತ ಸಿದ್ಧಿಯನ್ನು ಗಳಿಸಿಕೊಳ್ಳಬಹುದು. ಇಷ್ಟು ಹೇಳಿ ಇವತ್ತಿನ ಧ್ಯಾನ ವಿಷಯವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ.